ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಓಂ ನಮಃ ಶಿವಾಯದ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಾಯಿಗೆ ಅನ್ನ ಹಾಕುವುದರಿಂದ ಮನುಷ್ಯನಿಗೆ ಆಗುವಂತಹ ಎಂಟು ಪ್ರಯೋಜನಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗಾದರೆ ಆ ಎಂಟು ಪ್ರಯೋಜನಗಳೇನು? ಅದು ನಾಯಿಗೆ ಅನ್ನ ಹಾಕೋದ್ರಿಂದ ಮನುಷ್ಯನಿಗೆ ಆಗುವಂತಹ ಪುಣ್ಯ ಆಗಿರ್ಬೋದು, ಫಲ ಆಗಿರ್ಬೋದು ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಕೆಲವರಿಗೆ ಶ್ವಾನಗಳು ಅಂದರೆ ತುಂಬಾ ಪ್ರಿಯ. ಇನ್ನು ಕೆಲವರು ತಮ್ಮ ಒಬ್ಬಂಟಿ ಜೀವನದ ನೋವುಗಳನ್ನು ಮರೆಯಲೆಂದೇ ಜೊತೆಯಾಗಿ ನಾಯಿಗಳನ್ನು ಸಾಕ್ತಾರೆ. ಕೆಲವು ಮಂದಿಗೆ ನಾಯಿಗಳನ್ನು ಕಂಡ್ರೇನೆ ಆಗೋದಿಲ್ಲ. ಅವುಗಳಿಗೆ ಕಲ್ಲು ಬಿಸಾಡೋದು, ಬೇಕೆಂದೇನೆ ಹೊಡೆಯೋದು, ಹೀಗೆ ಅನೇಕ ರೀತಿಯ ಕ್ರೌರ್ಯಗಳನ್ನು ಕೂಡ ಮಾಡುವವರು ನಮ್ಮ ಸುತ್ತಮುತ್ತಲೇ ಇದ್ದಾರೆ. ಇನ್ನು ಕೆಲವರು ನಾಯಿ ಮನೆ ಬಾಗಿಲಿಗೆ ಬಂದಾಗ ಅನ್ನ ಹಾಕೋದು ಕೂಡ ಅವರು ಹಿಂದೆ ಮುಂದೆ ನೋಡ್ತಾರೆ. ಇನ್ನು ಕೆಲವರು ಜನ ಇರ್ತಾರೆ, ನಾಯಿಗಳು ಎಲ್ಲೇ ರೋಡಲ್ಲಿ ಸಿಕ್ಕಿದ್ರೂ ಸಹ ಒಂದು ಬಿಸ್ಕೆಟ್ನಾದರೂ ಸಹ ಅದಕ್ಕೆ ಅಂಗಡಿಯಿಂದ ಕೊಂಡ್ಕೊಂಡು ಹಾಕ್ತಾರೆ. ಅವ್ರದ್ದು ಧಾರಾಳ ಮನಸ್ಸು. ಆದರೆ ಕೆಲವೊಬ್ಬೊಬ್ರು ಇರ್ತಾರೆ, ನಾಯಿಗಳ ಮೇಲೆ ಮೂಕಪ್ರಾಣಿ ಅಂತನೂ ಸಹ ನೋಡ್ದೇನೆ ತುಂಬ ಕ್ರೌರ್ಯವನ್ನು ಮೆರೆಯುವಂತಹ ಜನಗಳನ್ನು ಸಹ ನಾವು ಇಂದಿಗೂ ಪ್ರಸ್ತುತ ನಮ್ಮ ಜೀವನದಲ್ಲೂ ಸಹ ನಾವು ನೋಡ್ತಾ ಬಂದಿದ್ದೇವೆ. ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ ಅಂತ ಹೇಳ್ತಾರೆ. ಆದರೆ ಮನುಷ್ಯ ಒಂದು ಬಾರಿ ಅದಕ್ಕೆ ಅನ್ನ ಹಾಕಿದ್ರೆ ಆ ನಾಯಿ ಸಾಯುವವರೆಗೂ ಕೂಡ ಅನ್ನ ಹಾಕಿದಂತಹ ಮನುಷ್ಯನ ಮರೆಯೋದಿಲ್ಲ. ಅವನಿಗೆ ಯಾವುದೇ ರೀತಿಯಾದಂತಹ ಕೇಡು ಅಪಾಯ ಆಗೋದಿಕ್ಕೆ ಬಿಡೋದಿಲ್ಲ. ಅವ್ರ ಮನೆ ಹತ್ರ ಯಾರಾದ್ರೂ ಅಪರಿಚಿತರು ಓಡಾಡ್ತಿದ್ರೂ ಸಹ ಆ ನಾಯಿ ಅಪರಿಚಿತರನ್ನ ಸುಳಿಯೋದಕ್ಕೂ ಮನೆ ಬಳಿ ಬಿಡೋದಿಲ್ಲ. ಈ ಥರ ಮನುಷ್ಯ ಒಂದು ಸರಿ ಅನ್ನ ಹಾಕಿದ್ರೆ ನಿಯತ್ತಾಗಿ ಆ ನಾಯಿ ಇರುತ್ತೆ. ಆದರೆ ಮನುಷ್ಯನಿಗೆ ಆ ನಿಯತ್ತು ಇಲ್ಲ. ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ ಅಂತ ಏನು ಹಿಂದಿನ ಪ್ರಾಚೀನ ಕಾಲದಿಂದನೂ ಹೇಳ್ಕೊಂಡು ಬಂದಿದ್ದಾರೆ, ಅದು ಪ್ರಸ್ತುತವಾಗಿಯೂ ಸಹ ನಿಜ. ಮನುಷ್ಯ ತಾನು ಸಾಕಿದ ನಾಯಿಯಿಂದ ಎಷ್ಟೋ ಅಪಾಯಗಳಿಂದ, ಎಷ್ಟೋ ಕೆಡಕುಗಳಿಂದ ಬಚಾವಾಗಿ ಬಂದಿರೋದನ್ನು ಸಹ ನಾವು ಎಷ್ಟೊಂದು ಕಡೆ ಕೇಳ್ತಾ ಬಂದಿದ್ದೀವಿ. ಇವಾಗಲೂ ಸಹ ನಾವು ಕೇಳ್ತಾನೇ ಇದ್ದೀವಿ. ಎಲ್ಲೋ ಒಂದು ಕಡೆ ಅವನೇ ಬೇಕು ಅಂತಾನೆ ಆ ನಾಯಿ ನಮಗೆ ಬೇಡ ಅಂತ ಬೇಕು ಅಂತಾನೆ ನಾಯಿನ ಅವನು ಬೇರೊಂದು ಜಾಗದಲ್ಲಿ ಬಿಟ್ಟು ಬಂದ್ರೂ ಸಹ ಆ ನಾಯಿ ಮತ್ತೆ ಆ ಮಾಲೀಕನ ಮನೆ ಮುಂದೆ ಬಂದಿರುವಂತಹ ಕೆಲವೊಂದು ಉದಾಹರಣೆಗಳು ಇದ್ದಾವೆ. ಕೆಲವೊಂದು ಉದಾಹರಣೆಗಳು ಅಂತ ಹೇಳಿದ್ರೆ ತಪ್ಪಾಗುತ್ತೆ, ತುಂಬ ಉದಾಹರಣೆಗಳು ಇದ್ದಾವೆ.
ಇನ್ನು ಕೆಲವೊಮ್ಮೆ ಮನುಷ್ಯನಿಗೆ ಆಗುವಂತಹ ಅನಾಹುತಗಳ ನಾಯಿಗಳಿಂದ ತಪ್ಪಿಸಿರುವುದನ್ನು ಸಹ ನಾವು ಕಂಡಿದ್ದೇವೆ. ಇಲ್ಲಿವರೆಗೂ ನಾಯಿ ಬಗ್ಗೆ ಹೇಳೋದಾದ್ರೆ ನಾಯಿ ಮನುಷ್ಯನಿಗೆ ಒಂದು ನಿಯತ್ತಿನ ಪ್ರಾಣಿ ಅಂತ ಹೇಳಿದ್ರೆ ಅದು ತಪ್ಪಾಗಲ್ಲ. ಯಾವತ್ತೂ ಸಹ ನಾಯಿಯಷ್ಟು ನಿಯತ್ತು ಈ ಮನುಷ್ಯನಿಗೆ ಬರೋದಿಲ್ಲ. ಒಬ್ಬ ಮನುಷ್ಯ ಒಂದು ನಾಯಿಗೆ ಒಂದು ಬಾರಿ ಅನ್ನ ಹಾಕಿದ್ರೆ ಆ ನಾಯಿ ಅದು ಸಾಯುವವರೆಗೂ ಸಹ ಅದನ್ನ ಮರೆಯೋದಿಲ್ಲ, ಹಾಗೆ ನೆನ್ಪಿಟ್ಕೊಂಡಿರುತ್ತೆ. ಆದರೆ ಮನುಷ್ಯ ಮೂಕ ಪ್ರಾಣಿ ಅಂತನೂ ನೋಡ್ದೇನೆ ಆ ಮೂಕ ಪ್ರಾಣಿ ಮೇಲೆ ತುಂಬ ಕ್ರೌರ್ಯವನ್ನ ಎಸಗ್ತಾ ಇರೋದನ್ನ ನಾವು ಇಂದಿಗೂ ಸಹ ನೋಡ್ತಾ ಬಂದಿದ್ದೀವಿ. ಹಾಗಾದ್ರೆ ಒಂದು ಶ್ವಾನಕ್ಕೆ ಅನ್ನ ಅಥವಾ ಆಹಾರ ನೀಡಿದ್ರೆ ಮನುಷ್ಯನಿಗೆ ಆಗುವಂತಹ ಫಲಗಳೇನು? ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ನೋಡೋದಾದ್ರೆ ಮನುಷ್ಯನಿಗೆ ಶನಿದೇವರ ಪ್ರಭಾವ ಕಡಿಮೆ ಆಗುತ್ತೆ. ಹೌದು, ಶ್ವಾನಕ್ಕೆ ಅನ್ನ ಹಾಕೋದ್ರಿಂದ ಮನುಷ್ಯನಿಗೆ ಶನಿದೇವರ ಪ್ರಭಾವ ಕಡಿಮೆ ಆಗುತ್ತೆ. ಯಾರೂ ಸಹ ಶನಿ ಪ್ರಭಾವ ಮನುಷ್ಯನ ಮೇಲೆ ಇರಲಿ ಅಂತ ಯಾರು ಕೂಡ ಅನ್ಕೊಳ್ಳಲ್ಲ, ಶನಿ ಆಶೀರ್ವಾದನ ಕೇಳ್ಕೊಂತಾರೆ. ಇನ್ನು ಎರಡನೆಯದಾಗಿ ನೋಡೋದಾದ್ರೆ ನಾಯಿಗಳಿಗೆ ಊಟ ಹಾಕೋದ್ರಿಂದ ಎಷ್ಟೋ ದಿನಗಳಿಂದ ನಡೆಯದೇ ಹೋದಂತಹ ಶುಭ ಕಾರ್ಯಗಳು ಆ ಮನೆಯಲ್ಲಿ ಜರುಗುತ್ತವೆ. ಮದುವೆ ಆಗದವರಿಗೆ ಮದುವೆ ಆಗುತ್ತೆ, ಮಕ್ಕಳಾದವರಿಗೆ ಮಕ್ಕಳಾಗುತ್ತೆ. ಹಾಗೆ ಮೂರನೇದಾಗಿ ನೋಡೋದಾದ್ರೆ ನಾಯಿಗೆ ಊಟ ಹಾಕೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಸಹ ಆ ಮನೆ ಮೇಲೆ ಇರುತ್ತೆ. ಲಕ್ಷ್ಮೀ ದೇವಿ ಯಾವಾಗಲೂ ಕೂಡ ಸದಾಕಾಲ ಆ ಮನೆಯಲ್ಲೇ ನೆಲೆಸಿರ್ತಾಳೆ. ನಾಲ್ಕನೇದಾಗಿ ನೋಡೋದಾದ್ರೆ ಸಾಲದ ಬಾಧೆಗಳು ಇರೋದಿಲ್ಲ. ಹಾಗೂ ಒಂದು ವೇಳೆ ತುಂಬ ದಿನಗಳ ಕಾಲ ಇದ್ದಂತಹ ಸಾಲ ಇದ್ರೂ ಸಹ ಆ ಸಾಲಗಳೆಲ್ಲ ಮುಗಿದು ಹೋಗಿ ಆರ್ಥಿಕವಾಗಿ ಆ ಮನೆ ಅಭಿವೃದ್ಧಿಯಾಗುತ್ತದೆ. ಇನ್ನು ಐದನೇದಾಗಿ ಹೇಳೋದಾದರೆ ನಾಯಿಗಳಿಗೆ ಬೆಳಗ್ಗೆ ಮತ್ತು ರಾತ್ರಿ ಊಟ ಹಾಕುವುದರಿಂದ ಅವರ ವ್ಯಾಪಾರದಲ್ಲಿ ನಷ್ಟ ಬಾರದೆ ಒಳ್ಳೆಯ ಉತ್ತಮವಾದಂತಹ ವ್ಯಾಪಾರ ವ್ಯಾಪಾರಿಗಳಿಗೆ ಆಗುತ್ತದೆ. ಹಾಗೆ ವ್ಯಾಪಾರ ಸಹ ವೃದ್ಧಿಯಾಗುತ್ತದೆ. ಆ ವ್ಯಾಪಾರದಲ್ಲಿ ಯಾವುದೇ ರೀತಿಯ ನಷ್ಟ ಸಂಭವಿಸುವುದಿಲ್ಲ. ಇನ್ನು ಆರನೇದಾಗಿ ನೋಡೋದಾದರೆ ಬೆಳಗ್ಗೆ ನಾಯಿಗೆ ಆಹಾರ ಹಾಕುವುದರಿಂದ ಮನುಷ್ಯನ ಆಯಸ್ಸು ಸಹ ಹೆಚ್ಚಾಗುತ್ತೆ. ಹಾಗೆ ಅವನಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ಸಹ ಹೆಚ್ಚಾಗಿ ಕಾಡೋದಿಲ್ಲ. ಇನ್ನು ಏಳನೇದು, ನಾಯಿಗಳಿಗೆ ಆಹಾರ ಹಾಕುವುದರಿಂದ ನಾವು ಮಾಡಬೇಕಾಗಿರುವ ಕೆಲಸಗಳನ್ನು ಯಾವುದೇ ವಿಘ್ನಗಳಿಲ್ದೇ ಬೇಗ ಮಾಡಿ ಮುಗಿಸ್ತೀವಿ. ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ಸದಾ ಯಾವಾಗಲೂ ಒಳ್ಳೆಯ ಆಲೋಚನೆಗಳೇ ಬರ್ತಾ ಇರುತ್ತೆ.
ಇನ್ನು ಕೊನೆಯದಾಗಿ ಹೇಳೋದಾದರೆ, ನಾಯಿಗಳಿಗೆ ಊಟ ಹಾಕುವುದರಿಂದ ಆ ಭಗವಂತನ ದೃಷ್ಟಿ ನಮ್ಮ ಮೇಲೆ ಸದಾ ಇರುತ್ತೆ. ಏಕೆಂದರೆ ಭಗವಂತನೇ ಅಲ್ವಾ ಇಲ್ಲಿರುವಂತಹ ಸಮಸ್ತ ಜೀವಿಗಳನ್ನು ಸೃಷ್ಟಿ ಮಾಡಿರೋದು. ಆದ್ರಿಂದ ಆ ಭಗವಂತನಿಗೆ ಸಮಸ್ತ ಜೀವಿಗಳ ಮೇಲೂ ಸಹ ಕರುಣೆ ಇರುತ್ತದೆ. ಹಾಗಾಗಿ ಮೂಕಜೀವಿಗಳಿಗೆ ಆಹಾರ ಹಾಕುವುದರಿಂದ ಅವರ ಮೇಲೆ ಅವನ ಕೃಪೆ ಸದಾ ಇರುತ್ತದೆ. ನೋಡಿದ್ರಲ್ವಾ, ಭಗವಂತನಿಗೂ ಸಹ ಮೂಕ ಪ್ರಾಣಿಗಳ ಮೇಲೆ ಕರುಣೆ ಇರುವಾಗ ಭಗವಂತನಿಂದ ಸೃಷ್ಟಿಯಾಗಿರುವಂತಹ ಮನುಷ್ಯನಿಗೆ ಯಾಕಿಲ್ಲ? ಒಂದು ತುತ್ತು ಅನ್ನವನ್ನ ಅಥವಾ ಒಂದು ತುತ್ತು ರೊಟ್ಟಿಯನ್ನ ನಾವು ಈ ಮೂಕ ಪ್ರಾಣಿಗಳಿಗೆ ಹಾಕೋದ್ರಿಂದ ನಮಗೆ ದೇವ್ರು ಕೊಟ್ಟಿರುವಂತಹದ್ದು ಯಾವುದೂ ಸಹ ಕಡಿಮೆ ಆಗಲ್ಲ. ಇನ್ನು ಮುಂದೆ ಆದರೂ ಸಹ ನಾವು ಮೂಕ ಪ್ರಾಣಿಗಳಿಗೆ ಒಂದು ತುತ್ತು ಅನ್ನ ಹಾಕೋಣ. ಇಲ್ಲಿಯವರೆಗೂ ನನ್ನ ವಿಡಿಯೋನ.